ಕಾವೇರಿ ನದಿಯ ತೀರದ ಹೂಗುರು ಹಳ್ಳಿಯಲ್ಲಿ ರಾಮಯ್ಯ ಅಜ್ಜ ಮತ್ತು ಗೌರಿ ಅಜ್ಜಿ ವಾಸಿಸುತ್ತಿದ್ದರು. ಇಬ್ಬರೂ ಎಪ್ಪತ್ತರ ವಯಸ್ಸಿನವರಾದರೂ ಅವರ ಮನಸ್ಸು ಇನ್ನೂ ಯುವಕರಂತೆ ಉತ್ಸಾಹದಿಂದ ತುಂಬಿತ್ತು. ಬೆಳಗ್ಗೆ ಸೂರ್ಯೋದಯದ ಮೊದಲ ಕಿರಣ ಮನೆಗೆ ಬರುವ ಮುಂಚೆ ಅಜ್ಜ ಎದ್ದುಕೊಂಡು ಹಾಲು ಹಚ್ಚುವಾಗ ಅಜ್ಜಿ ಅಡಿಗೆಯೊಳಗೆ ತೊಡಗುತ್ತಿದ್ದಳು.
ರಾಮಯ್ಯ, ಇವತ್ತು ಹಾಲು ಸ್ವಲ್ಪ ಹೆಚ್ಚಾಗಿ ಹಚ್ಚು. ನಮ್ಮ ಮೊಮ್ಮಗ ರಘು ಮನೆಗೆ ಬರುತ್ತಾನಂತೆ.
ಹೌದಾ? ಅಯ್ಯೋ, ಎಷ್ಟು ದಿನ ಆಯಿತು ರಘುಮುಖ ನೋಡದೆ. ಹಳ್ಳಿಯ ವಾತಾವರಣ ನೋಡಿದ್ರೆ ಅವನಿಗೆ ಖುಷಿಯಾಗುತ್ತೆ.
ಅಜ್ಜನ ಮನೆಯಲ್ಲಿ ತುಳುಕು ಮನೆ, ಚಿಕ್ಕ ತೋಟ, ಹೊಲ ಎಲ್ಲವೂ ಹಳೆಯ ಸಂಸ್ಕೃತಿಯ ನೆನಪು ತರುವಂತಿತ್ತು. ಹಕ್ಕಿಗಳ ಕಿಲಕಿಲನಾದ, ಹಸಿರು ಹೊಲಗಳ ಪರಿಮಳ, ಹಳ್ಳಿಯ ಜನರ ನಗು ಇವುಗಳ ಮಧ್ಯೆ ಜೀವನವೂ ಸುಂದರವಾಗಿತ್ತು. ಮಧ್ಯಾಹ್ನ ವೇಳೆಗೆ ರಘು ಬಸ್ನಿಂದ ಇಳಿದ. ನಗರದಲ್ಲಿ ಕೆಲಸ ಮಾಡುವ ಆತ ತನ್ನ ಬಾಲ್ಯದ ನೆನಪುಗಳನ್ನು ತಂದುಕೊಂಡು ಹಳ್ಳಿಯ ದಾರಿಯಲ್ಲಿ ನಡೆದುಕೊಂಡು ಬಂದ. ಅಜ್ಜಿ ಮನೆ ಬಾಗಿಲಲ್ಲಿ ನಿಂತು ಕಾದುಕೊಂಡಿದ್ದಳು.
ಅಜ್ಜಿ!
ಅಯ್ಯೋ ನನ್ನ ಕಂದ, ಬಾಬಾ, ಎಷ್ಟು ಕ್ಷೀಣ ಆಗಿದ್ಯಾ? ನಗರ ಕೆಲ್ಸ ಅಷ್ಟು ಕಷ್ಟವೇನೋ?
ಅಜ್ಜಿ, ನೀನು ಮಾಡಿದ ಅನ್ನ ಸಿಕ್ಕರೆ ಎಲ್ಲಾ ಕಷ್ಟ ಮರೆಯುತ್ತೆ.
ಅಜ್ಜಿ ಮನೆಯಲ್ಲಿ ಬೆಳ್ಳುಳ್ಳಿ ಸಾರು, ಬೇಳೆ ಪಾಯಸ, ಚಪ್ಪಟೆ, ಸವಿಯಾದ ಊಟ. ಅಜ್ಜ ತನ್ನ ಮೊಮ್ಮಗನಿಗೆ ಹಳ್ಳಿ ಕಥೆಗಳನ್ನು ಹೇಳುತ್ತಾ ಊಟ ಮಾಡಿಸಿದ.
ನಮ್ಮ ಕಾಲದಲ್ಲಿ ಹಾಲು ಹಚ್ಚೋದಕ್ಕೂ ಕಣಿವೆ ದಾಟಿ ಹೋಗ್ತಿದ್ದೆವು. ಅಂದಿನ ಹಳ್ಳಿಗಾಳಿಯು ಇಂದಿನ ಗಾಳಿಗಿಂತ ತಂಪಾಗಿತ್ತು.
ನಗರದ ಜೀವನ ಗಾಜಿನ ಗೋಡೆಯೊಳಗೆ ಸುತ್ತುಕೊಂಡಿದೆ, ಆದರೆ ಹಳ್ಳಿಯಲ್ಲಿ ನಿಜವಾದ ಪ್ರೀತಿ ಇದೆ.
ಸಂಜೆ ವೇಳೆಗೆ ರಘು ಹೊಲದ ಕಡೆ ಹೊರಟ. ಅಜ್ಜನ ಜೊತೆಗೆ ಎಮ್ಮೆಗಳಿಗೆ ನೀರು ಹಾಕಿದ, ಚಿಕ್ಕ ಕಾಳು ತೊಟ್ಟು ಹಾಳು ತೆಗೆಯಲು ಸಹಾಯ ಮಾಡಿದ. ಅಜ್ಜನು ಸಂತೋಷದಿಂದ ನೋಡುತ್ತಿದ್ದ.
ನೀನು ನಗರದಲ್ಲಿದ್ದರೂ ನಿನ್ನಲ್ಲಿ ಹಳ್ಳಿಯ ರಕ್ತ ಇದೆ ಮಗ. ಹೊಲದಲ್ಲಿ ಬೆವರು ಸುರಿಸಿದವನೇ ಅನ್ನದ ಅರ್ಥ ತಿಳಿದುಕೊಳ್ಳುತ್ತಾನೆ.
ಅಜ್ಜ, ನಾನು ಒಂದು ದಿನ ಇಲ್ಲೇ ಮರಳಿ ಬಂದು ಕೃಷಿ ಮಾಡ್ಬೇಕೆಂದು ನಾನೇ ನಿರ್ಧರಿಸಿದ್ದೀನಿ.
ಅಜ್ಜಿ ಬಂದು ಕಾಳು ತಿನಿಸುತ್ತ ಕೇಳಿದಳು.
ಅದೇಕೆ ಅಯ್ಯ, ನಿನ್ನ ಕೆಲ್ಸ ಚೆನ್ನಾಗಿದೆಯಲ್ಲ?
ಅಜ್ಜಿ, ಅಲ್ಲಿ ಹಣ ಇದ್ದರೂ ಮನಸ್ಸಿಗೆ ಶಾಂತಿ ಇಲ್ಲ. ಇಲ್ಲಿ ನಿಮ್ಮ ಜೊತೆ ಇದ್ರೆ ನೆಮ್ಮದಿ ಸಿಗುತ್ತದೆ.
ಮೊಮ್ಮಗನ ನಿರ್ಧಾರ ಕೇಳಿದ ಕ್ಷಣ ಅಜ್ಜ ಅಜ್ಜಿ ಕಣ್ಣು ತುಂಬಿತ್ತು. ತನ್ನ ಮಣ್ಣಿಗೆ ಮರಳಲು ತೆಗೆದುಕೊಂಡ ಅವನ ಹೆಜ್ಜೆ ಅವರಿಗೆ ಅಳುವುದೋ ನಗುವುದೋ ತಿಳಿಯದಷ್ಟು ಆನಂದ ತಂದಿತು. ಮರುದಿನ ರಘು ಹಳ್ಳಿಯ ಮಕ್ಕಳ ಜೊತೆ ಕುಣಿದ, ಹಾಸ್ಯ ಮಾಡಿದ, ಆಟವಾಡಿದ. ಹಳ್ಳಿಯ ಪಾಠಶಾಲೆಗೆ ಹೋಗಿ ಮಕ್ಕಳಿಗೆ ಪುಸ್ತಕ ಕೊಟ್ಟ. ಅಣ್ಣ, ನೀವು ನಗರದಲ್ಲಿ ಬೃಹತ್ ಕಟ್ಟಡಗಳಲ್ಲಿ ಕೆಲಸ ಮಾಡ್ತೀರಾ?
ಹೌದು ಮಗ, ಆದರೆ ನಿಜವಾದ ಕಟ್ಟಡ ಈ ಹಳ್ಳಿ. ನೀವು ಕಲಿತು ದೊಡ್ಡವರಾದರೆ ಹಳ್ಳಿ ಬೆಳೆಯುತ್ತೆ.
ಸಂಜೆ ಹೊತ್ತು ಹಳ್ಳಿಯ ದೇವಾಲಯದ ಮುಂದೆ ಹಬ್ಬದ ಸಿದ್ಧತೆ ನಡೆಯುತ್ತಿತ್ತು. ಅಜ್ಜಿ ಹೂಮಾಲೆ ತಯಾರಿಸುತ್ತಿದ್ದಳು, ಅಜ್ಜ ಬೆಳಕಿನ ದೀಪ ಹಚ್ಚುತ್ತಿದ್ದನು.
ರಾಮಯ್ಯ, ನಮ್ಮ ಕಾಲದಲ್ಲಿ ಇಂಥ ಹಬ್ಬ ಬಂದರೆ ಎಷ್ಟು ಸಂಭ್ರಮ.
ಹೌದು ಗೌರಿ, ಆದರೆ ಈಗ ನಮ್ಮ ಮೊಮ್ಮಗ ಬಂದಿರುವುದೇ ನಮ್ಮ ದೊಡ್ಡ ಹಬ್ಬ.
ಹಬ್ಬದ ರಾತ್ರಿ ರಘು ತಬಲಾವಾದ್ಯ ಬಾರಿಸಿದ. ಮಕ್ಕಳು ನೃತ್ಯ ಮಾಡಿದರು. ಹಳ್ಳಿಯವರು ಕೂಡಿ ಹರ್ಷೋದ್ಗಾರ ಮಾಡಿದರು.
ಇಂತಹ ಮೊಮ್ಮಗ ಯಾರಿಗೂ ಸಿಗುವುದಿಲ್ಲ.
ಹಳ್ಳಿ ಚಿಕ್ಕದಿದ್ದರೂ ಅದರ ಬೆಲೆ, ಅದರ ಗಾಳಿ ನಗರಕ್ಕೇ ಸಿಗುವುದಿಲ್ಲ ಎಂದು ಹಳ್ಳಿಯ ಹಿರಿಯರು ಮಾತನಾಡಿಕೊಳ್ಳುತ್ತಾರೆ.
ರಘು ತಾತನ ಕೈ ಹಿಡಿದು ಹೇಳಿದ.
ಅಜ್ಜ, ನಾನು ನಗರದಿಂದ ಬೇಸತ್ತು ಬಿಟ್ಟಿದ್ದೇನೆ. ನಿನ್ನ ತೋಟದಲ್ಲಿ ಹೊಸ ತರಕಾರಿ ಬೆಳೆ ಮಾಡ್ತೀನಿ. ಇವತ್ತು ನೀನು ನನ್ನ ಗುರು.
ಮಗ, ನಿನ್ನ ಮಾತು ನನ್ನ ಹೃದಯಕ್ಕೆ ಹೂ ಹಚ್ಚಿದಂತಾಗಿದೆ. ನಮ್ಮ ತಲೆಮಾರಿಗೆ ಬೆಳಕು ನೀನೇ.
ಅಜ್ಜಿ ಕಣ್ಣೀರನ್ನು ಒರೆಸಿಕೊಂಡು ಹೇಳಿದಳು.
ಮನೆ ತುಂಬಾ ಜನ ಇರೋದ್ರಿಂದ ಮನೆಯೂ ಸುಂದರವಾಗೋದಿಲ್ಲ. ಮನಸ್ಸು ತುಂಬಾ ಪ್ರೀತಿ ಇರೋದ್ರಿಂದ ಮನೆ ಸ್ವರ್ಗವಾಗುತ್ತದೆ.
ಅಜ್ಜ ಅಜ್ಜಿಯವರ ಹಳ್ಳಿ ಮನೆ ಮರುಜೀವ ಪಡೆದಿತ್ತು. ಬೆಳಗ್ಗೆ ಕೋಗಿಲೆಯ ಕೂಗು, ಹೊಲದ ಪರಿಮಳ ಮತ್ತು ಮೊಮ್ಮಗನ ನಗು, ಈ ಮೂರುಗಳು ಅವರ ಬದುಕಿಗೆ ಹೊಸ ಉಸಿರು ತಂದವು.
ಹಣ, ನಗರ, ಸುಖ ಎಲ್ಲವೂ ತಾತ್ಕಾಲಿಕ, ಆದರೆ ಹಳ್ಳಿಯ ಮಣ್ಣು, ಹಳೆಯ ಮೌಲ್ಯಗಳು ಮತ್ತು ಕುಟುಂಬದ ಪ್ರೀತಿ ಇವು ಶಾಶ್ವತ. ಪ್ರೀತಿಯಿಂದ ಕಟ್ಟಿದ ಸಂಬಂಧವೇ ಜೀವನದ ನಿಜವಾದ ಸಂಪತ್ತು.